ಸೋಲಿನ ಬಳಿಕ ಬಿಜೆಪಿಯಲ್ಲಿ ಅಮಿತ್ ಶಾ ವ್ಯಾಲ್ಯೂ ಕಡಿಮೆ ಆಯ್ತಾ? ಮೋದಿ ಸರ್ಕಾರದಲ್ಲಿ ನಂಬರ್ ಟೂ ಆಗಿದ್ದ ಅಮಿತ್ ಶಾ ಕಡೆಗಣನೆ, ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟ ನಿನ್ನೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ. ಮೋದಿ ನಂತರ ಪ್ರಮಾಣ ವಚನ ಸ್ವೀಕರಿಸಿದ್ದ rajnath singh, ಮೂರನೆಯವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದ ಅಮಿತ್ ಶಾ. ಮೋದಿ ಕ್ಯಾಬಿನೆಟ್ನಲ್ಲಿ ನಂಬರ್ ಟೂ ಅಂತಾನೆ ಖ್ಯಾತರಾಗಿದ್ದ ಅಮಿತ್ ಶಾ. ಆದರೆ ಈಗ ದಿಢೀರ್ ಬದಲಾವಣೆಯಿಂದ ಹುಟ್ಟಿಕೊಂಡ ಹಲವು ಪ್ರಶ್ನೆಗಳು. ಬಿಜೆಪಿಯಲ್ಲಿ ನಿಧಾನವಾಗಿ ಸೈಡ್ ಲೈನ್ ಆಗ್ತಿದ್ದಾರಾ ಅಮಿತ್ ಶಾ? ಅಮಿತ್ ಶಾರ ಪ್ರಾಬಲ್ಯವನ್ನ ಕುಸಿಯುವಂತೆ ಮಾಡಿತ್ತ ಫಲಿತಾಂಶ. ಈ ಬಾರಿ ಚುನಾವಣೆಯಲ್ಲಿ ಕೈಕೊಟ್ಟ ಅಮಿತ್ ಶಾ ಚಾಣಕ್ಯ ತಂತ್ರಗಾರಿಕೆ. ಮಿತ್ರ ಪಕ್ಷಗಳನ್ನ ಸಮಾಧಾನ ಮಾಡುವ ನಿಟ್ಟಿನಲ್ಲಿ ಶಾ ಹಿಂದಕ್ಕೆ ಸರಿದು ಬಿಟ್ರ. ಕುತೂಹಲ ಕೆರಳಿಸಿದ ಬಿಜೆಪಿಯೊಳಗಿನ ಬೆಳವಣಿಗೆ. ಸೋಲಿನ ಬಳಿಕ ಬಿಜೆಪಿಯಲ್ಲಿ ಅಮಿತ್ ಶಾ ವ್ಯಾಲ್ಯೂ ಕಡಿಮೆ ಆಯ್ತಾ ಹೇಗೆ? ಮೋದಿ ಸರ್ಕಾರದಲ್ಲಿ ನಂಬರ್ ಟೂ ಆಗಿದ್ದ ಅಮಿತ್ ಶಾರನ್ನ ಕಡೆಗಣಿಸಿದ್ದಾರೆ. ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟ ನಿನ್ನೆ ಪ್ರಮಾಣವಚನ ಸ್ವೀಕಾರ ಪ್ರಮಾಣವಚನ ಸ್ವೀಕಾರ ಕಾರ್ಯಕ್ರಮ ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. rajnath singh ಮೋದಿ ನಂತರ ಪ್ರಮಾಣವಚನ ಸ್ವೀಕರಿಸಿದ್ರು. ಅಮಿತ್ ಶಾ ಮೂರನೆಯವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಮೋದಿ ಕ್ಯಾಬಿನೆಟ್ನಲ್ಲಿ ನಂಬರ್ ಟೂ ಅಂತಾನೆ ಖ್ಯಾತರಾಗಿದ್ರು. ಆದರೆ ಈಗ ದಿಢೀರ ಬದಲಾವಣೆಯಿಂದ ಹುಟ್ಟಿಕೊಂಡ ಹಲವು ಪ್ರಶ್ನೆಗಳು. ಅಮಿತ್ ಶಾ ಬಿಜೆಪಿಯಲ್ಲಿ ನಿಧಾನವಾಗಿ ಸೈಡ್ ಲೈನ್ ಆಗ್ತಿದ್ದಾರಾ ಹೇಗೆ? ಅಮಿತ್ ಶಾರ ಪ್ರಾಬಲ್ಯವನ್ನ ಕುಸಿಯುವಂತೆ ಮಾಡಿತ್ತ ಫಲಿತಾಂಶ. ಬಿಜೆಪಿಯಲ್ಲಿ ಚಾಣಕ್ಯ ಅಂತಾನೆ ಗುರುತಿಸಿಕೊಂಡಿದ್ರು. ಈ ಬಾರಿ ಚುನಾವಣೆಯಲ್ಲಿ ಅಮಿತ್ ಶಾರ ಚಾಣಕ್ಯ ತಂತ್ರಗಾರಿಕೆ ಕೈಕೊಟ್ಟಿದೆಯಾ ಹೇಗೆ? ಮಿತ್ರ ಪಕ್ಷಗಳನ್ನ ಸಮಾಧಾನ ಮಾಡುವ ನಿಟ್ಟಿನಲ್ಲಿ ಶಾ ಹಿಂದಕ್ಕೆ ಸರಿದು ಬಿಟ್ರಾ ಹೇಗೆ? ಕುತೂಹಲ ಕೆರಳಿಸಿದ ಬಿಜೆಪಿಯೊಳಗಿನ ಬೆಳವಣಿಗೆ.